Hi hello viewers, welcome to my channel Samaa foods. ನಾನಿವತ್ತು ತುಂಬಾ ಸುಲಭವಾಗಿ ಮನೆಯಲ್ಲೇ ಬರೀ 1 ಲೀಟರ್ ಹಾಲನ್ನು ಉಪಯೋಗಿಸಿ rasmalai ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ರಸ್ಮಲೈನ ಮಾಡಬೇಕಾದ್ರೆ ಪನ್ನೀರನ್ನು ತುಂಬ ಹೊತ್ತು ನಾದ್ಕೋಬೇಕಾಗತ್ತೆ. 10-20 ನಿಮಿಷ ಅದರಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಎಷ್ಟೇ ಚೆನ್ನಾಗಿ ನಾದ್ಕೊಂಡ್ರೂ ಪನ್ನೀರು ಬೇಗ ಸಾಫ್ಟ್ ಆಗೋದಿಲ್ಲ. ಈ ವಿಡಿಯೋನ ನೋಡಿ ನೀವು ರಸ್ಮಲೈನ ಟ್ರೈ ಮಾಡಿದ್ರೆ ಸೆಕೆಂಡ್ಗಳಲ್ಲಿ ಪನ್ನೀರನ್ನು ಸಾಫ್ಟ್ ಮಾಡಿಕೊಂಡು ನಿಮಿಷಗಳಲ್ಲಿ ರಸ್ಮಲೈನ ರೆಡಿ ಮಾಡ್ಕೋಬೋದು. ತುಂಬಾ ಸುಲಭವಾಗಿರುವಂತಹ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ಇಲ್ಲಿ ನಾನು 1 ಲೀಟರ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಬರೀ 1 ಲೀಟರ್ ಹಾಲಿಂದ ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಅರ್ಧ ಲೀಟರಲ್ಲಿ ಪನ್ನೀರ್ ಮಾಡಿಕೊಂಡು ಇನ್ನರ್ಧ ಲೀಟರಲ್ಲಿ ನಾನು ರಬ್ಡಿನ ಮಾಡ್ಕೊಳ್ತೀನಿ. ನಾನಿಲ್ಲಿ ನಂದಿನಿಯವ್ರದ್ದು ಶುಭಮ್ ಹಾಲನ್ನು ತಗೊಂಡಿದ್ದೀನಿ. ಜಾಸ್ತಿ ಫ್ಯಾಟ್ ಇರುವಂತಹ ಯಾವುದೇ ಹಾಲನ್ನು ಬಳಸಿ ಕೂಡ ನಾವು ಇದನ್ನು ಮಾಡ್ಕೋಬಹುದು. ಮೊದಲಿಗೆ ಪನ್ನೀರನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆನ ಇಟ್ಕೊಂಡು ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಪನ್ನೀರ್ ಮಾಡ್ಕೊಳ್ಳೋವಾಗ ಇದಕ್ಕೆ ಯಾವುದೇ ರೀತಿ ನೀರನ್ನು ಸೇರಿಸಬೇಡಿ. ಒಂದು ಸ್ವಲ್ಪನೂ ನೀರನ್ನು ಸೇರಿಸದೆ ಪನ್ನೀರನ್ನು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಹಾಲು ಒಂದು ಕುದಿ ಬರಬೇಕು. ಒಂದು ಕುದಿ ಬರೋವರೆಗೂ ಇದಕ್ಕೆ ಏನೂ ಸೇರಿಸಬಾರ್ದು. ಇನ್ನೇನು ಒಂದು ಕುದಿ ಬರುತ್ತೆ ಅನ್ನೋವಾಗ ನಿಂಬೆ ರಸ ಅಥವಾ ವಿನೆಗರನ್ನು ಹಾಕಿ ಹಾಲನ್ನು ಒಡೆಸ್ಕೋಬೇಕು. ಕೆಲವೊಂದು ಸಲ ಫ್ರೆಶ್ ಆಗಿರೋ ಹಾಲನ್ನು ತಗೊಂಡಿರ್ತೀವಲ್ಲ, ಆವಾಗ ಎಷ್ಟೇ ನಿಂಬೆ ರಸ ಹಾಕಿದ್ರೂ ಹಾಲು ಬೇಗ ಒಡೆಯೋದಿಲ್ಲ. ಅಂಥ ಟೈಮಲ್ಲಿ ವಿನೆಗರನ್ನು ಉಪಯೋಗಿಸೋದ್ರಿಂದ ಬೇಗ ಹಾಲು ಒಡೆಯುತ್ತೆ. ಈಗ 2 ಸ್ಪೂನ್ ವಿನೆಗರ್ಗೆ 2 ಸ್ಪೂನ್ ನೀರನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಲು ಕುದಿಬೇಕಾದ್ರೆ ಹಾಕಬೇಕು. ಇನ್ನೇನು ಉಕ್ಕು ಬರ್ತಾ ಇರುತ್ತಲ್ಲ ಆವಾಗ ಹಾಕಬೇಕು. ಹಾಕಿದ ತಕ್ಷಣವೇ ನೋಡ್ತಾ ಇದ್ದೀರಲ್ವ, ಹಾಲು ಒಡೆಯೋಕ್ಕೆ ಶುರುವಾಯಿತು. ಇನ್ನೂ ಕಂಪ್ಲೀಟಾಗಿ ಒಡೆದಿಲ್ಲ. ಈಗ ನಾನು ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ಲ ಆ ವಿನೆಗರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಲು ಹೇಗೆ ಒಡಿಬೇಕು ಅಂದರೆ ಕಂಪ್ಲೀಟಾಗಿ ಕೆಳಗಿಡುವಂತಹ ನೀರು, ಹಾಲಲ್ಲಿ ನೀರಿರುತ್ತಲ್ವ, ಸಪ್ರೇಟ್ ಆಗುತ್ತಲ್ವ, ಅದು ಯೆಲ್ಲೋಯಿಶ್ ಆಗಿರಬೇಕು. ಆವಾಗ ಹಾಲು ಪರ್ಫೆಕ್ಟಾಗಿ ಒಡೆದಿರುತ್ತೆ ಮತ್ತು ನಮಗೆ ಒಳ್ಳೆ ಪನ್ನೀರ್ ಸಿಗುತ್ತೆ. ಇವಾಗ ನೋಡ್ತಿದ್ದೀರಲ್ವ, ಎಲ್ಲ ಪನ್ನೀರ್ ಕೂಡ ಮೇಲ್ಗಡೆ ತೇಲಿ ಬಂದಿದೆ. ಕೆಳಗಿರುವಂತಹ ನೀರು ಕೂಡ ಯೆಲ್ಲೋಯಿಶ್ ಆಗಿದೆ. ಹಾಲು ಒಡೆದಿದ ತಕ್ಷಣವೇ ಗ್ಯಾಸ್ನ ಆಫ್ ಮಾಡ್ಕೋಬೇಡಿ. ಇದರಿಂದ ಕಂಪ್ಲೀಟಾಗಿ ನಮಗೆ ಒಳ್ಳೆ ಪನ್ನೀರ್ ಸಿಗೋದಿಲ್ಲ. ಸ್ವಲ್ಪ ಕುದಿಸ್ಬೇಕು. ಕುದಿಸಿದ ನಂತರ ಎಲ್ಲ ಪನ್ನೀರು ಮೇಲ್ಗಡೆ ತೇಲಿ ಬರುತ್ತೆ. ಆವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಒಂದು ಸ್ಟ್ರೈನರ್ನ ಇಟ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ಒಂದು ತೆಳುವಾದ ಬಟ್ಟೆನ ಹಾಕಿ ಅದರೊಳಗೆ ನಾನೀಗ ಪನ್ನೀರನ್ನು ಶೋಧಿಸ್ಕೊಳ್ತೀನಿ, ಅಂದರೆ ನೀರಿಂದ ಸಪ್ರೇಟ್ ಮಾಡ್ಕೊಳ್ತೀನಿ.
ಈ ಪನ್ನೀರ್ಗೆ ನಾವು ವಿನೆಗರ್ ಅಥವಾ ನಿಂಬೆ ರಸನ ಸೇರಿಸಿರ್ತೀವಲ್ವ, ಅದರದ್ದು ಹುಳಿ ಅಂಶ ಅದರಲ್ಲಿ ಹಾಗೇ ಇರುತ್ತೆ. ಹಾಗಾಗಿ ನಾವು 1ರಿಂದ 1.5 ಗ್ಲಾಸಷ್ಟು ನೀರನ್ನು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಸೇರಿಸಿ, ನಾನಿಲ್ಲಿ 1ರಿಂದ 1.5 ಗ್ಲಾಸಷ್ಟು ನೀರನ್ನು ಸೇರಿಸಿ ಪನ್ನೀರಲ್ಲಿರುವಂತಹ ಎಕ್ಸ್ಟ್ರಾ ನೀರನ್ನು ಈ ಥರ ಚೆನ್ನಾಗಿ ಹಿಂಡಿ ತೆಗಿತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಕೈ ಸುಡ್ತಾ ಇರುತ್ತೆ. ಎಷ್ಟೇ ಮಾಡಿದ್ರೂ ಕಂಪ್ಲೀಟಾಗಿ ನೀರನ್ನು ತೆಗಿಯೋಕ್ಕಾಗಲ್ಲ ಅಂದಾಗ ಈ ಥರ ಕಿಚನ್ ಟವಲಲ್ಲಿ ಹಾಕಿ ನೀಟಾಗಿ ಹಿಂಡಿದ್ರೂ ಕೂಡ ಆ ಕಿಚನ್ ಟವಲ್ ಎಲ್ಲ ತೇವಾಂಶನ ಹೀರ್ಕೊಂಡ್ಬಿಡುತ್ತೆ. ಇದರಿಂದ ನಮಗೆ ಕೆಲಸ ತುಂಬ ಸುಲಭ ಆಗುತ್ತೆ. ಇವಾಗ ನೋಡಿ, ಪನ್ನೀರನ್ನು ರೆಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಉಳಿದಿರೋ ಈ ನೀರನ್ನು ಯಾವುದಾದ್ರೂ ಗ್ರೇವಿಗೆ ಅಥವಾ ಯಾವುದಾದ್ರೂ ಹಿಟ್ಟನ್ನು ಕಲಸೋದಕ್ಕೆ, ಚಪಾತಿ ಮಾಡ್ತೀವಲ್ಲ ಆ ಥರ ಹಿಟ್ಟನ್ನು ಕಲಸೋದಕ್ಕೆ ಕೂಡ ಉಪಯೋಗಿಸ್ಕೋಬೋದು. ಪನ್ನೀರ್ ಮಾಡಿದ ನಂತರ 10-15 ನಿಮಿಷ ಬಿಡಬೇಕು ಹಾಗೆ ಹೀಗೆ ಅಂತಾರೆ. ಆ ಥರ ಏನೂ ಇಲ್ಲ, ದಿಢೀರನ್ನೇ ನಾವು ಮಾಡ್ಕೋಬೋದು. ಇವಾಗ ನೋಡಿ, ಎಲ್ಲ ಪನ್ನೀರನ್ನು ಒಂದು ತಟ್ಟೆಗೆ ತೆಗೆದಿದ್ದೀನಿ. ಅದು ತುಂಬ ಉದುರುದುರಾಗಿದೆ. ಇದನ್ನು ಸಾಫ್ಟ್ ಮಾಡೋದು ತುಂಬಾ ದೊಡ್ಡ ಕೆಲಸ ಅಂತ ಹೇಳ್ಬೋದು. ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಇಲ್ಲೇ ನಮಗೆ ತುಂಬ ಬೇಜಾರಾಗ್ಬಿಡುತ್ತೆ. ಆದರೆ ನಾವಿವತ್ತು ಪನ್ನೀರನ್ನು ಕೈಯಿಂದ ನಾದ್ಕೊಳ್ತಾ ಇಲ್ಲ. ಈ ಥರ ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ಸ್ವಲ್ಪ ಗ್ರೈಂಡ್ ಮಾಡಿದ್ರೆ ಸಾಕು, ಕೈಯಲ್ಲಿ ನಾದ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ತುಂಬ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಸೆಕೆಂಡ್ಗಳಲ್ಲಿ ಪನ್ನೀರು ಸಾಫ್ಟ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಸಾಫ್ಟಾಗಿದೆ. ಒಂದು 20 ನಿಮಿಷ ಕೈಯಲ್ಲಿ ನಾದಿದ್ರೂ ಕೂಡ ಇಷ್ಟೊಂದು ಪನ್ನೀರು ಸಾಫ್ಟ್ ಆಗೋದಿಲ್ಲ. ಈ ಟ್ರಿಕ್ಸ್ನ ನಿಮಗೆ ಯೂಟ್ಯೂಬಲ್ಲಿ ಯಾರೂ ಕೂಡ ಹೇಳ್ಕೊಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಪನ್ನೀರ್ ಸಾಫ್ಟಾಗಿದೆ. ಮತ್ತು ಈ ಥರ ಮಾಡೋದ್ರಿಂದ ತುಂಬಾ ಬೇಗ ನಾವು ರಸಗುಲ್ಲ ಆಗಿರ್ಬೋದು, rasmalai ಆಗಿರ್ಬೋದು, ಚಂಪಾಕಲಿ ಆಗಿರ್ಬೋದು ರೆಡಿ ಮಾಡ್ಕೋಬೋದು. ತುಂಬ ಬೇಗ ಆಗುತ್ತೆ. ಈಗ ನಾವು ಇದನ್ನು ಮತ್ತೆ ನಾದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ನಾನು ಇದನ್ನು ರೋಲ್ ಮಾಡಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತಗೊಂಡಿರುವಂತಹ ಅರ್ಧ ಲೀಟರ್ ಆಗುವಷ್ಟು ಹಾಲಿನ ಪನ್ನೀರ್ಗೆ 8 rasmalai ಆಗುತ್ತೆ. ಮೀಡಿಯಮ್ ಸೈಜ್ದು. ಸಣ್ಣದು ಮಾಡಿಕೊಂಡ್ರೆ 10 ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ಈ ಥರ ಕೈಯಲ್ಲಿ ನೀಟಾಗಿ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಆನಂತರ ಡೈರೆಕ್ಟಾಗಿಯೇ ನಾವು ಫ್ಲ್ಯಾಟ್ ಮಾಡ್ಕೊಂಬಿಡಬೇಕು. ಉಂಡೆ ಕಟ್ಟಿ ಆನಂತರ ನಾವು ಅದನ್ನು ಅಂಗೈಯಲ್ಲಿ ಪ್ರೆಸ್ ಮಾಡಿದ್ರೆ ಖಂಡಿತ ಸುತ್ತ ಬಿರುಕು ಬರುತ್ತೆ. ಹಾಗಾಗಿ ಉಂಡೆ ಮಾಡದೆ ಡೈರೆಕ್ಟಾಗಿಯೇ ನಾವು ಫ್ಲ್ಯಾಟ್ ಮಾಡಿಕೊಂಡು ರೌಂಡ್ ಮಾಡಿಕೊಂಡ್ರೆ ಸುತ್ತ ನೀಟಾಗಿ ಬರುತ್ತೆ, ಬಿರುಕು ಬಿಟ್ಕೊಳ್ಳೋದಿಲ್ಲ. ನೀವು ಎಷ್ಟೇ ಹೊತ್ತು ಪನ್ನೀರನ್ನು ಸಾಫ್ಟ್ ಮಾಡ್ಕೊಂಡಿದ್ರೂ ಕೂಡ ರೌಂಡಕ್ಕೆ ಉಂಡೆ ಮಾಡಿಕೊಂಡು ಆನಂತರ ಪ್ರೆಸ್ ಮಾಡಿದ್ರೆ ಖಂಡಿತವಾಗ್ಲೂ ಬಿರುಕು ಬರುತ್ತೆ. ಅದ್ರ ಬದಲಾಗಿ ನಾವು ಡೈರೆಕ್ಟಾಗಿಯೇ ಫ್ಲ್ಯಾಟ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಅದೇ ಥರ ನಾನು ಇನ್ನೊಂದು rasmalaiನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ನೀಟಾಗಿ ಬರ್ತಾ ಇದೆ, because paneer ತುಂಬಾ ಸಾಫ್ಟಾಗಿದೆ.
ಇವಾಗ ನೋಡಿ, ಇದೇ ಥರ ನಾನು ಎಲ್ಲನೂ ರೆಡಿ ಮಾಡಿ ತಗೊಂಡಿದ್ದೀನಿ. ಈಗ ಮುಂದಿನ ಪ್ರೊಸೀಜರ್ ಏನಂತ ನೋಡೋಣ. ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆ, ಅದೇ ಕಪ್ಪಲ್ಲಿ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. 1 ಕಪ್ ಸಕ್ಕರೆಗೆ 3 ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಸಕ್ಕರೆನ ಕರಗಿಸಿ ಚೆನ್ನಾಗಿ ನೀರು ಕುದೀತಾ ಇದೆ. ಇದರಲ್ಲಿ ಪಾಕ ಬರಬೇಕು ಅಂತ ಏನಿಲ್ಲ, ಸಕ್ಕರೆ ನೀರು ಚೆನ್ನಾಗಿ ಕುದೀತಾ ಇದ್ದರೆ ಸಾಕು. ಇವಾಗ ನೋಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಸಕ್ಕರೆ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಮಾಡಿಟ್ಕೊಂಡಿರೋಂತಹ ರಸಗುಲ್ಲಗಳನ್ನು ಒಂದೊಂದೇ ಪಾತ್ರೆಗೆ ಹಾಕಿ ಚೆನ್ನಾಗಿ ಮುಚ್ಚಳನ ಮುಚ್ಚದೆ ಒಂದು 3-4 ನಿಮಿಷ ಹಾಗೆ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಮುಚ್ಚಳನ ಮುಚ್ಚಬಾರ್ದು. 3-4 ನಿಮಿಷ ಆದ ನಂತರ ನೋಡಿ, ಈಗ ಸೈಜ್ ಕೂಡ ಡಬಲ್ ಆಗಿದೆ. ಈಗ ನಾನು ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಮತ್ತೆ ಒಂದು 7-8 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಇವಾಗ ನೋಡಿ, 7-8 ನಿಮಿಷ ಆಗಿದೆ. ರಸಮಲೈಗಳನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದರದ್ದು ಸೈಜ್ ಕೂಡ ಡಬಲ್ ಆಗಿದೆ. ಒಂದು ಚೂರೇ ಚೂರು ಒಡ್ಕೊಂಡಿಲ್ಲ. ಗ್ಯಾಸ್ನ ಆಫ್ ಮಾಡಿ ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಈಗ ಮತ್ತೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಸ್ಟೀಲ್ ಪಾತ್ರೆಗಳಲ್ಲಿ ಹಾಲನ್ನು ಕಾಯಿಸೋವಾಗ ಸ್ವಲ್ಪ ನೀರನ್ನು ತಳದಲ್ಲಿ ಹಾಕಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಈಗ ಇನ್ನೊಂದು ಅರ್ಧ ಲೀಟ್ರ್ ಹಾಲಿತ್ತಲ್ಲ, ಅದನ್ನು ಕೂಡ ಪಾತ್ರೆಗೆ ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಒಂದು ಕುದಿ ಬರೋವರೆಗೂ ನಾನು ಇದಕ್ಕೆ ಏನೂ ಸೇರಿಸಲ್ಲ. ಒಂದು ಕುದಿ ಬಂದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ನಾವು ಇದಕ್ಕೆ ಬೇರೆ ಪದಾರ್ಥಗಳನ್ನು ಸೇರಿಸ್ಬೇಕು. ಇಲ್ಲ ಅಂದರೆ ಒಂದೊಂದು ಸಲ ಹಾಲು ಚೆನ್ನಾಗಿಲ್ಲಪ್ಪ ಅಂದರೆ ಒಡೆದೋಗ್ಬಿಡುತ್ತೆ. ನಾವು ಅದಕ್ಕೆ ಅದು ಇದು ಎಲ್ಲ ಹಾಕಿ ಕೊನೆಗೆ ಹಾಲು ಒಡೆದೋದ್ರೆ ಸರಿ ಹೋಗೋದಿಲ್ಲ. ಹಾಗಾಗಿ ಮೊದಲು ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡು ಹಾಲು ಚೆನ್ನಾಗಿದೆಯಲ್ವ ಅಂತ ಗೊತ್ತು ಮಾಡ್ಕೊಂಡಾದ ನಂತರ ನಾವು ಇದಕ್ಕೆ ಬೇರೆ ಏನಾದರೂ ಸೇರಿಸ್ಬೇಕು. ಇವಾಗ ಹಾಲು ಚೆನ್ನಾಗಿ ಕುದೀತಾ ಇದೆ. ಈಗ ನಾನಿಲ್ಲಿ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಜಾಸ್ತಿ ಸೇರಿಸಿದಷ್ಟು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಏಲಕ್ಕಿದು ಸಿಪ್ಪೆ ಕೂಡ ಆ್ಯಡ್ ಮಾಡಿದ್ದೀನಿ. ನಾನಿಲ್ಲಿ ಒಂದು 7-8 ಏಲಕ್ಕಿನ ಸೇರಿಸಿದ್ದೀನಿ. ಜೊತೆಗೆ 3 ಚಮಚ ಆಗುವಷ್ಟು ಸಕ್ಕರೆನ ಕೂಡ ಸೇರಿಸ್ತಾ ಇದ್ದೀನಿ. ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಾಗೆ ಒಂದು ಸ್ವಲ್ಪ ಕೇಸರಿ ದಳನ ಸೇರಿಸ್ತಾ ಇದ್ದೀನಿ. ಇದರಿಂದ ಕಲರ್ ತುಂಬ ಚೆನ್ನಾಗಿರುತ್ತೆ. ಕೇಸರಿ ದಳದ ಬದಲು ಯೆಲ್ಲೋ ಫುಡ್ ಕಲರ್ ಬರುತ್ತಲ್ಲ, ಅದನ್ನು ಕೂಡ ಸೇರಿಸ್ಬೋದು.
ಇವಾಗ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗಬೇಕು, ತುಂಬ ಅಲ್ಲ. ಬೇಕ್ರಿಗಳಲ್ಲಿ ಹಾಲು ಗಟ್ಟಿಯಾಗಿರೋದಕ್ಕೆ ಕಾರ್ನ್ಫ್ಲೋರನ್ನು ಉಪಯೋಗಿಸ್ತಾರೆ. ಆದರೆ ನಾವಿಲ್ಲಿ ಕಾರ್ನ್ಫ್ಲೋರ್ ಅಂತ ಏನೂ ಹಾಕ್ತಾ ಇಲ್ಲ, ಹಾಲನ್ನೇ ಕುದಿಸಿ ಗಟ್ಟಿ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನೋಡಿ, ಹಾಲು ಚೆನ್ನಾಗಿ ಕುದ್ದಿದೆ. ಈಗ ನಾನು ಇದಕ್ಕೆ ಗೋಡಂಬಿ, ಬಾದಾಮಿ ಮತ್ತು ಸ್ವಲ್ಪ ಪಿಸ್ತಾನ ಸ್ವಲ್ಪ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ದೊಡ್ಡ ದೊಡ್ಡ ಪೀಸಸ್ ಇದ್ದರೆ ಇದರಲ್ಲಿ ಚೆನ್ನಾಗಿರೋದಿಲ್ಲ, ಹಾಗಾಗಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಹಾಕಿಲ್ಲ ಅಂದರೂ ಚೆನ್ನಾಗೇ ಇರುತ್ತೆ. ಇವಾಗ ಡ್ರೈ ಫ್ರೂಟ್ಸ್ನ ಹಾಕಿ ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ರಸ್ಮಲೈಗೆ ಬೇಕಾಗಿರುವಂತಹ ರಬಡಿ ಅಥವಾ ರಸ ರೆಡಿ ಆಗೋಗ್ಬಿಡುತ್ತೆ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಇದು ಬಿಸಿ ಬಿಸಿ ಆಗಿರೋವಾಗಲೇ ತಣ್ಣಗಾಗೋದಕ್ಕೆ ಇಟ್ಟಿದ್ವಲ್ಲ ರಸ್ಮಲೈಗಳನ್ನು, ಅದರಲ್ಲಿರುವಂತಹ ಸಕ್ಕರೆ ನೀರನ್ನು ನೀಟಾಗಿ ಈ ಥರ ಹಿಂಡಿ ಸೇರಿಸ್ತಾ ಇದ್ದೀನಿ. ಈ ಥರ ಸಕ್ಕರೆ ನೀರನ್ನು ಕಂಪ್ಲೀಟಾಗಿ ಹಿಂಡಿ ಬಿಸಿ ಬಿಸಿ ಆಗಿರುವಂತಹ ರಬಡಿಗೆ ಸೇರಿಸೋದ್ರಿಂದ ಹಾಲನ್ನು ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, rasmalai ಅಥವಾ ರಸಗುಲ್ಲ ಎಷ್ಟೊಂದು ಸ್ಪಾಂಜಿ ಆಗಿದೆ ಅಂತ ಕಂಪ್ಲೀಟಾಗಿ ಅದ್ರ ತುಂಬ ನೀರನ್ನು ತುಂಬಿಕೊಂಡಿದೆ. ಮತ್ತು ನಾವು ಮಾಡ್ಕೊಳ್ಳೋವಾಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡಿದ್ರೆ ಸೈಜ್ ಕೂಡ ಡಬಲ್ ಆಗಿ ಸ್ಪಾಂಜಿಯಾಗಿ ತುಂಬಾ ಪರ್ಫೆಕ್ಟಾಗಿ ರಸ್ಮಲೈಗಳು ರೆಡಿಯಾಗಿದೆ. ಈಗ ಒಂದು ಸ್ವಲ್ಪ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 1 ಗಂಟೆನಾದರೂ ನಾವು ಇದನ್ನು ಹಾಗೆ ಬಿಡಬೇಕು. ಆವಾಗ ಆ ರಸ್ಮಲೈಗಳು ರಬ್ಡಿನೆಲ್ಲ ನೀಟಾಗಿ ಹೀರ್ಕೊಂಡು ತುಂಬಾ ಚೆನ್ನಾಗಾಗಿರುತ್ತೆ. ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡಿ ಕೂಡ ಸರ್ವ್ ಮಾಡ್ಬೋದು. ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಟಿಲ್ಲ. ಇವಾಗ ನೋಡಿ, rasmalai 1 ಅವರ್ ಆದಮೇಲೆ ಎಷ್ಟೊಂದು ಚೆನ್ನಾಗಿ ರೆಡಿಯಾಗಿದೆ ಅಂತ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ತುಂಬಾ ಪರ್ಫೆಕ್ಟಾಗಿ ಹೊರಗಡೆ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಅದಕ್ಕಿಂತಲೂ ಟೇಸ್ಟಿಯಾಗಿ rasmalai ರೆಡಿಯಾಗಿದೆ. ನೀವು ಕೂಡ ಈ ವಿಡಿಯೋನ ನೋಡಿ ಒಂದ್ಸಲ ರಸ್ಮಲೈನ ಟ್ರೈ ಮಾಡಿ, ಖಂಡಿತವಾಗ್ಲೂ ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆ ಸಿಗ್ತೀನಿ. Bye friends, thank you.